ಸತ್ಕರ್ಮಗಳು ಯಾವುವು? ಹಸಿದವನಿಗೆ ಉಣಬಡಿಸುವುದು, ಬಟ್ಟೆ ಇಲ್ಲದವನಿಗೆ ಉಡಿಸುವುದು, ವಿದ್ಯೆ ಇಲ್ಲದವನಿಗೆ ವಿದ್ಯೆ ಕೊಡಿಸುವುದು, ಆಶ್ರಯವಿಲ್ಲದವನಿಗೆ ಆಶ್ರಯ ಮಾಡಿಕೊಡುವುದು, ಇದು ಪುಣ್ಯಕಾರ್ಯ. ಪುಣ್ಯಕಾರ್ಯ ಅಂತ ಹೇಳಿದರೆ ಜಪ ಜಪಮಾಲೆ ಜಪಸರವನ್ನು ಹಿಡಿದು ಅದನ್ನು ತಿರುಗಿಸುತ್ತಿರಲು. ಒಮಾ ಅದ್ರಾಕ ಮಲ್ ಅಖಬ, ಪವಿತ್ರ ಕುರಾನ್ ಹೇಳ್ತದೆ. ದೈವಿಕ ದೇವನ ದೃಷ್ಟಿಯಲ್ಲಿ ಮಹಾನನಾಗುವುದಂತ ಹೇಳಿದರೆ ಹೇಗೆ? ಆ ಮಹಾನತೆ, ಆ ಶ್ರೇಷ್ಠತೆ ಹೇಗೆ ಗಳಿಸುವುದು? ಒಮಾ ಅದ್ರಾಕ ಮಲ್ ಅಖಬ ಫಕ್ಕು ರಖಬತಿನ್, ಒಬ್ಬ ಜೀತದಾಳುವನ್ನು ಜೀತದಿಂದ ಬಿಡುಗಡೆಗೊಳಿಸುವುದು. ಅವು ಇತ್ಆಮುನ್ ಫಿ ಯೌಮಿನ್ ಝೀ ಮಸ್ಗಬ, ತೊಂದರೆಯಲ್ಲಿ ಸಿಲುಕಿದ ಒಬ್ಬ ವ್ಯಕ್ತಿಗೆ ಆ ತೊಂದರೆಯ ದಿನ ಸಹಾಯ ಮಾಡುವುದು. ಯತೀಮಂತ ಮಖ್ರಬ, ನಿನ್ನ ಹತ್ತಿರದ ಅನಾಥರಿಗೆ, ನಿನ್ನ ಅಣ್ಣನ ಮಕ್ಕಳು, ತೀರಿಕೊಂಡಂತಹ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು, ತಂಗಿಯ ಮಕ್ಕಳು, ಅಕ್ಕನ ಮಕ್ಕಳು, ಬೇರೆ ಯಾವುದೋ ಹತ್ತಿರದ ಸಂಬಂಧದಲ್ಲಿರುವಂತಹ ಅನಾಥರು, ಈ ಅನಾಥರ ಸಂರಕ್ಷಣೆ, ಇದು ಆ ಉನ್ನತಿಯ ಸೋಪಾನ. ದೇವನ ಬಳಿಯ ಬಳಿಗೆ ಉನ್ನತಿಗೆ ಏರಬೇಕಾದರೆ ಅದರ ಸೋಪಾನ ಇದು, ಈ ಅನಾಥರ ಸಂರಕ್ಷಣೆ. ಯತೀಮಂದ ಮಕ್ರಬ ಅವು ಮಿಸ್ ಮಿಸ್ಕೀನಂಜ ಮತ್ರಬ, ಮಣ್ಣು ಮಣ್ಣು ಮುಕ್ಕುತ್ತಿರುವಂತಹ ಮಣ್ಣಿನ ಮಗನಾದ, ದಿನಪೂರ್ತಿ ದುಡಿದು ತನಗೂ ತನ್ನ ಮನೆ ಮಂದಿಗೂ ಹೊಟ್ಟೆ ತುಂಬ ಉಣ್ಣಲು ಸಾಧ್ಯವಿಲ್ಲದಷ್ಟು ಪರಿಸ್ಥಿತಿಯಲ್ಲಿರುವ ಮನುಷ್ಯ, ಅವನಿಗೆ ಸಹಾಯ ಮಾಡುವುದು. ಇದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕಾ ಜೀವನದಲ್ಲಿ ಹೇಳಿದಂತಹ ಮಾತು. ಇದರಲ್ಲಿ ಜಾತಿ ಮತಗಳ ಭೇದವಿಲ್ಲ. ಹಸಿದವನಿಗೆ ಉಣಬಡಿಸುವುದರಲ್ಲಿ ಜಾತಿ ಮತಗಳ ಭೇದವಿಲ್ಲ, ಧರ್ಮಲಿಂಗಗಳ ಭೇದವಿಲ್ಲ. ಹಸಿದವರಲ್ಲಿ ಹೆಚ್ಚು ಹಸಿದವನು ಯಾರು ಎಂದು ಮಾತ್ರ ನೋಡಬೇಕಾದ್ದು.